ತಾಯಿಯವರು ಆ ಅಪಘಾತದಲ್ಲಿ ಇದಾದರು, ಕಾರ್ಯಗಳು ಹೆಂಗೆ ನಡೀತಾ ಇದೆ ಏನಂತ?
ಕಾರ್ಯಗಳು ಮಾಮೂಲಿ ಹೋಗೋ ಥರನೇ ಹೋಗ್ತಿದೆ, ಏನಿಲ್ಲ, ಎಲ್ಲ ಚೆನ್ನಾಗೇ ನಡೀತಿದೆ. ಅಂದರೆ ಎಲ್ಲರೂ ಬೇಜಾರಲ್ಲೇ ಇದ್ದಾರೆ. ಕಾರ್ಯ ಏನಿಲ್ಲ, ಹೋಗ್ತಿದೆ, ಚೆನ್ನಾಗೇ ಹೋಗ್ತಿದೆ, ಕಾರ್ಯದ ಬಗ್ಗೆ ಏನಿಲ್ಲ.
ಅವತ್ತೇನಾಯಿತು ಅಂತೇಳಿ ಸರ್?
ಅವತ್ತು ಅಂದರೆ ಮಾಮೂಲಿ ನಮ್ಮ ಚಿಕ್ಕಮ್ಮ ನಮ್ಮ ಅಜ್ಜಿ ಎಲ್ಲ ಬಂದಿದ್ದರು ಹೈದ್ರಾಬಾದ್ಗೆ, ಮಕ್ಕಳಿಗೆ ರಜೆ ಇದೆ ಅಂತ ಹೇಳಿ ಇದ್ದರು. ಅವ್ರು ಸ್ವಲ್ಪ ದಿನ ಇದ್ದರು. ರಜೆ ಮುಗೀತಲ್ಲ, ಅವ್ರನ್ನ ರಿಟರ್ನ್ ಬಿಟ್ಟು ಬರಬೇಕಿದ್ರೆ ಅಪಘಾತ ಆಗಿರೋದು ಅಷ್ಟೆ.
ಅಂದರೆ ಅಪಘಾತ ಆದ ತಕ್ಷಣ ಅವರು ಮರಣ ಹೊಂದಿದ್ದ ಅಲ್ಲ ಆಸ್ಪತ್ರೆ ಹೋದಾಗ ಆಗಿದ್ದ ಅಂತೇಳಿ?
ಇಲ್ಲ, ಅದು ನಮಗೂ ನೀಟಾಗಿ ಗೊತ್ತಿಲ್ಲ ಇನ್ನು. ಯಾಕೆಂದರೆ ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಹೇಳ್ತಾರೆ ಆಗಲೇ ಹೋಗ್ಬಿಟ್ಟಿತ್ತು ಅಂತ. ಅಂದರೆ ಇವರು ಸ್ಪಾಟಲ್ಲಿದ್ದವ್ರು ಹೇಳ್ತಾರೆ ಇಲ್ಲ ಸ್ವಲ್ಪನಾದರೂ ಜೀವ ಇತ್ತು ಅಂತ. ನಮಗೆ ಇನ್ನೂ ಅದ್ರ ಬಗ್ಗೆ ಏನೂ ಸರಿ ಗೊತ್ತಿಲ್ಲ, ನಾವು ಜಾಸ್ತಿ ಇದು ಮಾಡೋಕ್ಕೆ ಹೋಗಿಲ್ಲ ಅದ್ರ ಬಗ್ಗೆ.
ಊರಿನ ಬಗ್ಗೆ ಜೊತೆ ಒಡನಾಟ ಹೇಗಿತ್ತು ನಿಮ್ಮ ತಾಯಿಯವರು?
ಊರಿನ ಜೊತೆ ತುಂಬ ಚೆನ್ನಾಗೇ ಇತ್ತು. ಆ್ಯಕ್ಚುಲಿ ಎಲ್ಲ ಗೊತ್ತಿರೋರೆ, ಯಾಕಂದರೆ ಅವರು ಮದುವೆ ಆದಾಗಿಂದನೂ ಇಲ್ಲೇ ಇದ್ದರು, ಎಲ್ರಿಗೂ ಗೊತ್ತಿರೋರೆ.
ಹಾಂ ಹಾಂ.
ನೀವು ಬೇಕು ಅಂದರೆ ನೀವು, ನಾವು ಬರಲ್ಲ, ಊರವ್ರನ್ನ ನಿಮಗೆ ನೀವೇ ಕೇಳಿ, ಅವರೇ ಹೇಳ್ತಾರೆ ಅವ್ರ ಒಡನಾಟ ಹೇಗಿತ್ತು ಅಂತ.
ನೀವೆಲ್ಲಿದ್ರಿ?
ನಾನು ಹೈದ್ರಾಬಾದಲ್ಲೇ ಇದ್ದೆ. ನಾನು ನನ್ನ ತಂಗಿ ಇಬ್ಬರು ಹೈದ್ರಾಬಾದಲ್ಲೇ ಇದ್ವಿ. ಯಾಕಂದರೆ ಅವಳದು ಎಜುಕೇಷನ್ ನಡೀತಿದೆ, ನಾನು ವರ್ಕ್ ಸ್ಟಾರ್ಟ್ ಮಾಡ್ತಿದ್ದೆ ಅಲ್ಲಿ. ನಾವಿಬ್ಬರು ಹೈದ್ರಾಬಾದಲ್ಲೇ ಇದ್ವಿ.
ತಾಯಿಯವ್ರ ಜೊತೆನೇ ಇದ್ರಿ?
ಹ್ಞೂ, ತಾಯಿಯವ್ರ ಜೊತೆನೇ ಇದ್ವಿ.
ಹಾಂ. ಒಂದಷ್ಟು ರೂಮರ್ಸ್ಗಳು ಹರಡ್ತಾ ಇದ್ದಾವೆ, ಅದ್ರ ಬಗ್ಗೆ ಏನು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ, ರೂಮರ್ಸ್ ಅಂದರೆ ಅಣ್ಣ, ಇಂಡಸ್ಟ್ರಿ ಅಂತ ಬಂದಾಗ ನಿಮಗೂ ಗೊತ್ತು. ಈಗ ನಾ ಇಂಡಸ್ಟ್ರಿಗೆ ಬಂದ್ರೂ ಈಗ ನನ್ನ ಜೊತೆ ಯಾರಾದರೂ ಒಬ್ಬರು ಇದ್ದಾರೆ ಅಂದರೆ ಫಸ್ಟು ಉಟ್ಕೊಳ್ಳೋದೇ ಆ ಥರ ರೂಮರ್ಸು. ಅಂದರೆ ಅವ್ರು ಎಂಥ ಫ್ರೆಂಡ್ಸು, ಎಷ್ಟು ಬೆಸ್ಟ್ ಫ್ರೆಂಡ್ಸು ಅನ್ನೋದು ಇಂಡಸ್ಟ್ರಿಗೂ ಗೊತ್ತು, ನಮಗೂ ಗೊತ್ತು. ಅಂದರೆ ಅವ್ರ ಫ್ಯಾಮಿಲಿಯವರು ಅವರು ಕಳ್ಕೊಂಡಿದ್ದಾರೆ, ಅಂದರೆ ಅವ್ರ ಒಡನಾಟ ಹೇಗಿತ್ತು ಅಂತ ನಾವು ನೋಡಿದ್ದೀವಿ. ಅಷ್ಟೇ, ಬೆಸ್ಟ್ ಫ್ರೆಂಡ್ಸ್ ಆಗಿದ್ದರು. ಅಂದರೆ ಅವರು ಇಂಟರ್ವ್ಯೂವಲ್ಲಿ ಹೇಳ್ಕೊಂಡ್ರು, ನಾನು ನೋಡಿದೆ ಮದುವೆ ಆಗೋ ಪ್ಲ್ಯಾನ್ಸ್ ಇತ್ತು ಅದು ಇದು ಅಂತ. ಬಟ್ ಅಷ್ಟೊಂದು ಮಾತುಕತೆ ಅಂತೂ ಆಗಿರಲಿಲ್ಲ, ನಮಗೂ ಗೊತ್ತಿರಲಿಲ್ಲ ಅಷ್ಟೊಂದು. They were best friends, good friends ಆಗಿದ್ದರು ಅಷ್ಟೆ.